ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu news. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ನಲವತ್ತು ವರ್ಷಗಳ ಅವಧಿಯಲ್ಲಿ ಈ ಹಿಂದಿನ ಆಡಳಿತ ಮಂಡಳಿಯವರು ರೈತರಿಗೆ ಕೊಟ್ಟಿದ್ದ ಸಾಲದ ಪ್ರಮಾಣಕ್ಕಿಂತಲೂ ಅದರ ದುಪ್ಪಟ್ಟು ಸಂಖ್ಯೆಯ ರೈತರಿಗೆ ನಾವು ಅಧಿಕಾರ ವಹಿಸಿಕೊಂಡ ನಾಲ್ಕೂವರೆ ವರ್ಷದ ಅವಧಿಯಲ್ಲಿ ಸಾಲ ವಿತರಣೆ ಮಾಡಿದ್ದೇವೆ ಎಂದು ಬಸರಕೋಡ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘದ ಅಧ್ಯಕ್ಷ ಹೇಮರೆಡ್ಡಿ ಬಮೇಟಿ ಹೇಳಿದರು.
ಒಂದನೇ ತಾರೀಕಿನ ಟೈಮ್ ಕೊಡ್ತೀವಿ ನಿಮಗೆ. ಇನ್ನೂ ಯಾರಾದರೂ ಸಾಲ ಹೊಸ ಸಾಲ ಬೇಕಾಗಿದ್ರೆ ಅರ್ಜಿ ಕೊಟ್ಟರೆ ಒಂದನೇ ತಾರೀಕಿನ ನಂತರ ಅದನ್ನ ಶಿಫಾರಸು ಮಾಡಿ ನಾವು ಕೇಂದ್ರ ಬ್ಯಾಂಕಿಗೆ ಕಳಿಸಿ ಒಂದು ಹದಿನೈದರಿಂದ ಇಪ್ಪತ್ತು ದಿವಸ ಅಥವಾ ಒಂದು ತಿಂಗಳೊಳಗೆ ನಿಮ್ಗೆ ಸಾಲ ಕೊಡುವಂಥ ಏರ್ಪಾಡನ್ನು ಮಾಡ್ತೀವಿ. ಮಹಿಳಾ ಸ್ತ್ರೀ ಸ್ತ್ರೀ ಶಕ್ತಿ ಸಂಘಗಳಿಗೆ ಮೊದಲು ಎರಡು ಸಂಘಕ್ಕೆ ಮಾತ್ರ ಸಾಲ ಕೊಟ್ಟಿದ್ರು ಹಿಂದಿನ ಅವಧಿಗಳು. ನಾವು ಇವತ್ತು ಇಪ್ಪತ್ತ್ಮೂರು ಮಹಿಳಾ ಸ್ತ್ರೀ ಶಕ್ತಿ ಸಂಘಗಳಿಗೆ ಸಾಲ ಕೊಟ್ಟಿದ್ದೀವಿ. ಅವ್ರ ಮೀಟಿಂಗ್ ಬರುವಾಗ ನೀವು ನಮ್ಮವ್ರ ನೋಟಿಸ್ ಕೊಟ್ಟಿದ್ದಾರೆ ಅಂತ ಹೇಳ್ತಾರ, ಇಲ್ಲ ಅವ್ರು ಕೊಟ್ಟಿಲ್ಲ ಅಂತ ಹೇಳಿದ್ರು. ಅದು ನೋಟಿಸ್ ಪ್ರತಿಯೊಬ್ಬರಿಗೆ ಇಂಡಿವಿಜುವಲ್ ಆಗಿ ಕೊಡಕ್ಕಾಗಲ್ಲ, ಸಂಘದ ಅಧ್ಯಕ್ಷ ಕಾರ್ಯದರ್ಶಿಗಳಿಗೆ ಅಷ್ಟು ಕೊಟ್ಟಿರ್ತಾರೆ ಅವರು. ಅವರು ಈ ಮಹಾಸಭೆಯಲ್ಲಿ ವಾರ್ಷಿಕ ಸಭೆಯಲ್ಲಿ ತಮ್ಮ ಅಹವಾಲುಗಳನ್ನು ತೋಡ್ಕೋಬಹುದು. ನಾವು ಹೆಚ್ಚಿನ ಜನರಿಗೆ ಇನ್ನೂ ನೀವು ಐವತ್ತು ಬಿಟ್ಟರೆ ನೂರು ಸ್ತ್ರೀ ಶಕ್ತಿ ಸಂಘಗಳಿಗೆ ನಾವು ಸಾಲ ಕೊಟ್ಟಿರ್ತೇವೆ. ಅದು ಇಲ್ಲ ಅನ್ನುವಂಥ ಪ್ರಶ್ನೆಯನ್ನು ನಾವು ಇವತ್ತು ಯಾಕೆ ಒಳಗೆ ಕಳಿಸಿಲ್ಲ. ಯಾರಿಂದ ಸೊಸೈಟಿ ಬಂದ ಬಂದಾಗ ಅವ್ರು ಯಾರನ್ನೂ ಕೂಡ ನಾವು ಹೊರಗೆ ಕಳಿಸಿಲ್ಲ.
ತಾಲೂಕಿನ ಬಸರಕೋಡ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘದಿಂದ ಗ್ರಾಮದ ಪವಾಡ ಬಸವೇಶ್ವರ ದೇವಸ್ಥಾನದಲ್ಲಿ ಸೋಮವಾರ ಹಮ್ಮಿಕೊಂಡಿದ್ದ ನಲವತ್ತೊಂಬತ್ತನೇ ವಾರ್ಷಿಕ ಮಹಾಸಭೆಯಲ್ಲಿ ಅವರು ಮಾತನಾಡಿದರು. ಅಧಿಕಾರ ವಹಿಸಿಕೊಂಡು ಮಾತು ಕೊಟ್ಟಂತೆ ರೈತರಿಗೆ ರಸಗೊಬ್ಬರ, ಬೀಜ ಹಾಗೂ ಕೀಟನಾಶಕ ಸ್ಥಳೀಯವಾಗಿ ದೊರೆಯಬೇಕು ಎಂಬ ಉದ್ದೇಶದಿಂದ ರಸಗೊಬ್ಬರ ಮಳಿಗೆ ತೆರೆಯಲಾಗಿದ್ದು, ಒಂದೇ ವರ್ಷದಲ್ಲಿ ಒಂದು ಪಾಯಿಂಟ್ ಎರಡು ಎರಡು ಕೋಟಿ ರು ಬೀಜ, ಗೊಬ್ಬರ, ಕೀಟನಾಶಕ ಖರೀದಿಸಿದ್ದು, ತೊಂಬತ್ತೆರಡು ಪಾಯಿಂಟ್ ಎರಡು ಆರು ಲಕ್ಷ ರುಗಳಷ್ಟು ಬಿತ್ತನೆ ಬೀಜ, ರಸಗೊಬ್ಬರ, ಕೀಟನಾಶಕ ಮಾರಾಟವಾಗಿವೆ ಎಂದು ತಿಳಿಸಿದರು.
ಒಟ್ಟು ಬೀಜ, ಗೊಬ್ಬರ, ರಾಸಾಯನಿಕ ಕೀಟನಾಶಕ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಹಣವನ್ನ ಕೊಟ್ಟು ಪರ್ಚೇಸ್ ಖರೀದಿ ಮಾಡಿದ್ದೀವಿ. ಅದರಲ್ಲಿ ತೊಂಬತ್ತೆರಡು ಲಕ್ಷ ಇಪ್ಪತ್ತಾರು ಸಾವಿರ ಮಾರಾಟ ಆಗಿದೆ. ಇನ್ನೊಂದು ಮೂವತ್ತೈದರಿಂದ ನಲವತ್ತು ಲಕ್ಷ ನಮ್ಮಲ್ಲಿ ಸ್ಟಾಕ್ ಅದ. ಅದಕ್ಕೆ ಯಾವ ರೀತಿಯಲ್ಲಿ ಯಾವ ರೈತರಿಗೂ ಯಾವುದೂ ಇಲ್ಲ ಅಂತ ಅನ್ನುವಂಥ ಪ್ರಮೇಯನೇ ಇಲ್ಲ ನಮ್ಮ ಸಂಘದಲ್ಲಿ. ಯಾವುದೇ ಗೊಬ್ಬರ ಕೇಳಿದ್ರೆ ಯಾವುದೇ
ಮುಂಬರುವ ವರ್ಷದಲ್ಲಿ ಈ ಭಾಗದ ರೈತರಿಗೆ ದ್ರಾಕ್ಷಿ ಸಂಸ್ಕರಣೆಗೆ ಕೋಲ್ಡ್ ಸ್ಟೋರೇಜ್ ತೆರೆಯುವ ಉದ್ದೇಶ ಇಟ್ಟುಕೊಂಡಿದ್ದು, ಬಸರಕೋಡದ ಸಂಘಕ್ಕೆ ಸ್ವಂತ ಕಟ್ಟಡವನ್ನು ನಿರ್ಮಿಸಿ ಮುಂದಿನ ವರ್ಷದಲ್ಲಿ ರೈತರ ಸಭೆಯನ್ನು ಅಲ್ಲಿಯೇ ನಡೆಸುವುದಾಗಿ ತಿಳಿಸಿದರು.
ಹೋಗೋ ರಸ್ತಾ ಹೊಟ್ಟಗೇರಿ ಮುಂದೆ ಒಂದು ದೊಡ್ಡ ಮನೆ ಅದ, ಶಿವಪ್ಪ ಸುಳಿಬಾವಿ ಅಂತ ಹೇಳಿ ಅವ್ರ ಮನೆ ಖರೀದಿ ಮಾಡಿದೆವು. ಬರುವಂತ ಮುಂದಿನ ವರ್ಷ ಈಗ ನನ್ನೊಟ್ಟಿಗೆ ಆ ಕಟ್ಟಡ ತಮ್ಮಿಂದಲೇ ಉದ್ಘಾಟನೆ ಮಾಡಿಸುವಂತ ಕನಸನ್ನು ನಾನು ಅಲ್ಲಿ ನಮ್ಮ ರಾಸಾಯನಿಕ ಗೊಬ್ಬರ ಆಗಿರ್ಬೋದು, ಕೀಟನಾಶಕದ ಅಂಗಡಿ ಆಗಿರ್ಬೋದು, ನ್ಯಾಯಬೆಲೆ ರೇಷನ್ ಅಂಗಡಿ ಆಗಿರ್ಬೋದು, ನಮ್ಮ ಸಂಘದ ಕಚೇರಿ, ರೈತರಿಗೆ ಎಲ್ಲ ರೀತಿಯಿಂದ ಅನುಕೂಲ ಆಗಲಿರುವಂಥ ದೃಷ್ಟಿಯಿಂದ ಇಲ್ಲೇ ನಡುವಲ್ಲೇ ಒಂದು ಜಾಗ ತಗೊಂಡಿದ್ದೀವಿ. ಅದು ತಗೊಂಡು ಈಗಾಗಲೇ ಒಂದು ವಾರ ಆಗ್ಯದ, ಹತ್ತು ದಿವಸ ಆಗ್ಯದ. ಅದು ಇನ್ನೊಂದು ವಾರದಲ್ಲಿ ಉತ್ತಾರಿ ಬರ್ತದ. ಉತ್ತಾರಿ ಬಂದ ಮೇಲೆ ಅದಕ್ಕೆ ನಮ್ಮ ಕೇಂದ್ರ ಸಹಕಾರಿ ಬ್ಯಾಂಕಿನ ಅಧ್ಯಕ್ಷರಿಗೆ ಈಗಾಗಲೇ ಮನವಿ ಮಾಡಿದ್ದಾಗ್ಯದ. ಅದಕ್ಕೊಂದು ಸ್ವಲ್ಪ ನಮಗೆ ಹಣಕಾಸಿನ ನೆರವು ನೀಡಿ ಅಂತ ಹೇಳಿದ್ವಿ. ಸಹಾಯಧನದ ರೂಪದಲ್ಲಿ ಶೇಕಡ ಒಂದರ ಬಡ್ಡಿ ದರದಲ್ಲಿ ಸಾಲ ಕೊಡಲಿಕ್ಕೆ ಅವ್ರು ಒಪ್ಪಿದ್ದಾರೆ. ಅದರೊಂದು ಬೃಹತ್ ಕಟ್ಟಡವನ್ನ ಬರುವಂತ ಈ ಮಹಾಸಭೆಯ ಒಳಗಾಗಿ ಅದನ್ನ ತಮ್ಮೆಲ್ಲರ ಕಡೆ ಉದ್ಘಾಟನೆ ಮಾಡೋದಾಗಲಿ, ಅದಕ್ಕಿಂತ ಪೂರ್ವದಲ್ಲಿ ಆತಂದ್ರೆ ತಮ್ಮೆಲ್ಲರ ಗಮನಕ್ಕೆ ತಂದು ನೋಟಿಸ್ ಕಳಿಸಿ ತಮ್ಮೆಲ್ಲರೂ ಕರೀಲಿ ಅದನ್ನು ಉದ್ಘಾಟನೆ ಮಾಡಿಸುವಂತ ಕೆಲಸವನ್ನು ಕೂಡ ನಾವು ಬರುವಂತ ದಿನಗಳಲ್ಲಿ ಮಾಡೋದು.
ಸಂಘದಲ್ಲಿ ಎಫ್ಡಿ ಇಟ್ಟವರಿಗೆ ಹಣ ಮರಳಿಸಲು ನಮ್ಮ ಅಭ್ಯಂತರವಿಲ್ಲ. ಆದರೆ ಹಿಂದಿನ ಆಡಳಿತ ಮಂಡಳಿಯವರು ಸಿಒ ಈವರೆಗೂ ಈ ದಾಖಲೆಗಳನ್ನು ಸಂಘಕ್ಕೆ ಒಪ್ಪಿಸಿಲ್ಲ. ಹೀಗಾಗಿ ಜನರಿಗೆ ಅವರು ಇಟ್ಟಿರುವ ಹಣ ಕೊಡಲು ಆಗುತ್ತಿಲ್ಲ. ನಿಮ್ಮ ಹಣ ಎಲ್ಲೂ ಹೋಗಿಲ್ಲ, ಬ್ಯಾಂಕಿನಲ್ಲಿ ಜಮೆ ಇದೆ. ಆದರೆ ಹಿಂದಿನ ಆಡಳಿತ ಮಂಡಳಿಯವರು ದಾಖಲೆಗಳನ್ನ ಕೊಟ್ಟಿರುವುದಾಗಿ ಜನರೆದುರಿಗೆ ತಪ್ಪು ಮಾಹಿತಿ ನೀಡ್ತಾ ಹೋಗ್ತಾ ಇದ್ದಾರೆ. ಪ್ರತಿ ವರ್ಷ ಇದನ್ನು ಹೇಳುವುದಕ್ಕೆ ನಮಗೂ ಬೇಸರವಾಗಿದೆ ಎಂದು ಸಂಘದ ಅಧ್ಯಕ್ಷ ಹೇಮರೆಡ್ಡಿ ಮೇಟಿ ಹಿಂದಿನ ಆಡಳಿತ ಮಂಡಳಿ ವಿರುದ್ಧ ಹರಿಹಾಯ್ದರು.
ನಾ ಹೋದ ಮಹಾಸಭೆಯಲ್ಲೂ ಕೂಡ ಇದೇ ಮಾತನ್ನು ಹೇಳಿದ್ದೆ. ಅವರು ರೈತರಿಗೆ ಇಟ್ಟಿರ್ತಕ್ಕಂಥ ಡಿಪಾಸಿಟ್ ಹಣದ ಲೇಜರ್ ಬುಕ್ ಅಥವಾ ರಿಸಿಪ್ಟ್ ಬುಕ್ ನಮ್ಮಲ್ಲಿ ಕೊಟ್ಟಿದ್ರ ಆ ಪೌಡರ್ ಇವತ್ತ ನಮ್ಮನ್ನು ಇಲ್ಲೇ ಸುಟ್ಟಾಕ್ಲಿ, ಅಲ್ಲಿವರೆಗೆ ನಾವು ಬದ್ಧರಾಗಿದ್ವಿ. ಆದ್ರೆ ಕೊಡದೇನೆ ಸುಮ್ಮನೆ ನಮ್ಮ ಹೆಸರು ಕೆಡಿಸ್ಲಿಕ್ಕೆ ಎಲ್ಲ ರೆಕಾರ್ಡ್ಸ್ ಅಲ್ಲೇ ಅಂತ ಹೇಳೋದು ಇದು ಸರಿಯಲ್ಲ, ಇದು ಮನುಷ್ಯತ್ವದ ಲಕ್ಷಣವೂ ಅಲ್ಲ. ದೇವರು ಅವರಿಗೆ ಒಳ್ಳೆ ಬುದ್ಧಿ ಕೊಟ್ಟರು ಮುಂದಿನ ತೀರ್ಮಾನಗಳಾದ್ರೂ ಕೂಡ ಆ ಒಂದು ದಾಖಲಾತಿಗಳನ್ನ ನಮ್ಮ ಸಂಘಕ್ಕೆ ಕೊಟ್ರ ನಾವು ನಿಮ್ಮೆಲ್ಲ ಈ ಹಿಂದೆ ಇಟ್ಟಿರ್ತಕ್ಕಂಥ ದುಡ್ಡು ನಮ್ಮಲ್ಲಿ ಅದ, ಅದನ್ನ ಯಾವುದೇ ರೀತಿಯಲ್ಲೂ ನಾವು ಹಾಳು ಮಾಡಿಲ್ಲ. ನಿಮ್ಮ ಸಲುವಾಗಿನೇ ಅದನ್ನ ಈ ಯಾವ ಕಾಲದಲ್ಲಿ ಆದ್ರೂ ಆ ದಾಖಲಾತಿ ನಮ್ಮಲ್ಲಿ ಬಂದ್ರೆ ಕೊಡ್ಲಿಕ್ಕೆ ನಾವು ರಿಸರ್ವ್ ಕೊಟ್ಟ ರಿಸರ್ವ್ ಆಗಿಟ್ಟಿದ್ದೀವಿ. ಆ ದುಡ್ಡನ್ನು ನಾವು ಅದನ್ನ ಬಳಕೆ ಮಾಡಿಲ್ಲ. ಕಾನೂನಿನ ಪ್ರಕಾರ ಅದರಲ್ಲಿ ಎಷ್ಟು ಹಣ ಬಳಕೆ ಮಾಡ್ಕೋಬೇಕು ಅಷ್ಟನ್ನು ಬಳಕೆ ಮಾಡ್ಕೊಂಡಿವಿ. ಬಾಕಿ ಹಣ ನಾವು ಡಿ ಸಿ ಸಿ ಬ್ಯಾಂಕಿನಲ್ಲಿ ಡಿಪಾಸಿಟ್ ಮಾಡಿ ಇಟ್ಟಿದ್ದೀವಿ. ಅದರಲ್ಲೇ ನಮ್ಮ ಅಧಿಕಾರ ಬಂದ ಮೇಲೆ ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ಸಂಘ ಹುಟ್ಟಿದ್ದು. ಎಪ್ಪತ್ತ ಎಪ್ಪತ್ತಾರರಿಂದ ಹತ್ತೊಂಬತ್ತು ನೂರ ಇಪ್ಪತ್ತ ಒಂದರ ತನಕ ಈ ಸಂಘದಿಂದ ಕೇವಲ ಮೂರ್ನೂರ ಎಂಬತ್ತೆರಡು ಜನ ರೈತರಿಗೆ ಮಾತ್ರ ಸಾಲ ಕೊಟ್ಟಿದ್ರು ಮೊದಲು. ಈ ನಾಲ್ಕು ವರ್ಷದಲ್ಲಿ ನಾವು ಅದನ್ನ ಆರುನೂರ ಐವತ್ತೈದು ಜನರಿಗೆ ಸಾಲ ವಿತರಣೆ ಮಾಡುವಂತ ಕೆಲಸವನ್ನು ಮಾಡಿದ್ವಿ ಅಂದ್ರೆ ತಪ್ಪಾಗಲಿಲ್ಲ.
ಡಿಸಿಸಿ ಬ್ಯಾಂಕ್ ಕ್ಷೇತ್ರಾಧಿಕಾರಿ ರವಿ ಗುರಿಕಾರ, ಪವಾಡ ಬಸವೇಶ್ವರ ಸಹಕಾರಿ ಪತ್ತಿನ ಸಂಘದ ಉಪಾಧ್ಯಕ್ಷ ಡಿಬಿ ಬೇಲಾಳ್, ಪಬ ಸಂಸ್ಥೆಯ ಅಧ್ಯಕ್ಷ ಕೆವೈ ಬಿರಾದರ್, ಶರಣ ಸೋಮನಾಳದ ಮಹದೇವಯ್ಯ ಶಾಸ್ತ್ರಿಗಳು ಮಾತನಾಡಿದರು. ಸಂಘದ ಉಪಾಧ್ಯಕ್ಷ ಬಾಬು ಸುಳಿಭಾವಿ, ನಿರ್ದೇಶಕರಾದ ಸಿಂಧುಬಲ್ಲ ನಾಡಗೌಡ, ಸುನೀಲ್ ಸುಳಿಭಾವಿ, ಸೋಮಪ್ಪ ಮೇಟಿ, ಬಸವರಾಜ್ ಪಾಟೀಲ್, ಲಕ್ಕಪ್ಪ ಸೋಮನಾಳ್, ಶಾಂತಪ್ಪ ಸಂಕನಾಳ್, ಮಡಿವಾಳಪ್ಪ ತಳವಾರ್, ಪಾರ್ವತಿ ಸಾಲಿಮಠ್, ಸಿದ್ದಮ್ಮ ಬಿರಾದಾರ್, ಯಲ್ಲಪ್ಪ ಚಲವಾದಿ, ನಿವೃತ್ತ ಗ್ರಾಮ ಲೆಕ್ಕಾಧಿಕಾರಿ ಎಎಸ್ ಸಾಲಿಮಠ್, ಮಾಣಿಕ ಸಗರಿ, ಪ್ರಭಾರ ಸಿಇಒ ಬಸನಗೌಡ ಕೊಣ್ಣೂರ್ ಮೊದಲಾದವರು ಇದ್ದರು. ಪ್ರಕಾಶ್ ಗೊಂಧಳೆ ನಿರೂಪಿಸಿದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.